ಅಂತ ಅದ್ಭುತ ಕಲ್ಪನೆಯನ್ನ ಕಾವ್ಯದ ಮೂಲಕ ಕಟ್ಟಿಕೊಡ್ತಕ್ಕಂತ ಕೆಲಸವನ್ನ ಯಾರು ಮಾಡಿದಾರ ಅಂತಂದ್ರ ನಮ್ಮ ಮಹಾರಾಜ್ ಸಿದ್ದೂರವರು ಮಾಡಿದಾರ ಅಂದ್ರ ತಪ್ಪಾಗಲಾರದು. ಬಹುಶಃ ನೀವೆಲ್ಲ ಅವರ ಧ್ವನಿ ಸುರುಳಿಗಳನ್ನ ಕೇಳಿರ್ಬಹುದು. ಯಾಕಪ್ಪ ಅಂತಂದ್ರ ಅತ್ಯಂತ ಒಂದು ಕೃಷಿಕ ಕುಟುಂಬದಲ್ಲಿ ಹುಟ್ಟಿದಂತ ಇವರು ಸುಮಾರು 6,000ಕ್ಕೂ ಹೆಚ್ಚು ಗೀತೆಗಳನ್ನ ಬರೆದು 400ಕ್ಕೂ ಹೆಚ್ಚು ಧ್ವನಿ ಸುರುಳಿಗಳನ್ನ ಮಾಡಿರುವಂತಹದ್ದು ಸಾಮಾನ್ಯವಾದಂತ ಮಾತಲ್ಲ. ಅಂತಹ ಮಹಾರಾಜ್ ಸಿದ್ದೂರವರ ಒಂದು ಚೊಚ್ಚಲ ಕೃತಿ ಈಗ ಹೊರಗೆ ಬರ್ತಾ ಇದೆ. ಅದು ಅವರ 50ನೇ ವರ್ಷದಲ್ಲಿ, ಅವರ 50ನೇ ಒಂದು ಜನ್ಮ ದಿನೋತ್ಸವದ ಸಂದರ್ಭದಲ್ಲಿ. ನಮ್ಮ ಸಾಹಿತ್ಯದಲ್ಲಿ ಒಂದು ಪದವನ್ನು ಬಳಸ್ತಾರ, ಗಜ ಪ್ರಸವ ಅಂತ. ಯಾಕಪ್ಪ ಅಂತಂದ್ರೆ ಒಂದು ಕೃತಿಯನ್ನ ಹೊರಗೆ ತರಬೇಕು ಅಂತಂದ್ರ ಬಹಳ ಕಷ್ಟ ಆದರೆ ಅಂತ ಒಂದು ಕೃತಿಯನ್ನು ಹೊರತರುವ ನಿಟ್ಟಿನಲ್ಲಿ ಈ ಒಂದು ಸಿದ್ದು ಮಹಾರಾಜರಿಗೆ ಬೆಂಬಲವಾಗಿ ನಿಂತವರು ಯಾರಂದ್ರೆ ನಮ್ಮ ಲಕ್ಷ್ಮಣ.
ಅಪೂರ್ವ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸಸಿಗೆ ನೀರೆರೆಯುವುದರ ಮೂಲಕ ಸಾಹಿತ್ಯದ ಸಸಿ ಸಿದ್ದು ಮಹಾರಾಜರು, ಆ ಸಸಿಗೆ ಪೂಜ್ಯರು ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತೀತದ ಗಣ್ಯಾತೀತರು ಇವರೆಲ್ಲರೂ ನೀರೆರೆಯುವುದರ ಮೂಲಕ ಅವರನ್ನ ಸಸಿಯ ತರ ಬೆಳೆಸಲಿ ಅಂತೇಳಿ ಹಾರೈಸುತ್ತಾ ಈಗ ಕಾರ್ಯ ಸುಮಾರು ಈಗಿನ 40 ಆವಾಗಿನ ಒಂದು ಅನುಭವವನ್ನ ಅವರ ಒಂದು ಈ ಹಾಡಿನಲ್ಲಿ ಬಿಚ್ಚಿಟ್ಟಿದ್ದಾರೆ. ಅದೇ ರೀತಿ ಈ ಹಾಡನ್ನ ಅವರ ಆತ್ಮೀಯ ಗೆಳೆಯರಾದಂಥ ಶ್ರೀ shabbirdange ಅವರು ಹಾಗೂ ಶ್ರೀ ಲಕ್ಷ್ಮಣ್ ಅಡಿಗುಡಿಯವರು ಈಗಾಗಲೇ ಯೂಟ್ಯೂಬ್ನಲ್ಲಿ ಅದರ ಒಂದು ಶೀರ್ಷಿಕೆಯ ಹಾಡನ್ನ ಅವರ ಆತ್ಮೀಯ ಗೆಳೆಯರಾದಂಥ
ಇಲ್ಲದೆ
ಕುದುರ ದುಡಿಯತನ ಈ ಭೂಮಿಯ ಮ್ಯಾಲ.
ಮುಗದಾನ ಜಗ್ಗಿ ರಕ್ತ ಸುರದರು ತಾಳ್ಯಾನ ನೋವೆಲ್ಲ.
ಬಾರ್ಕೋಲ ಎತ್ತಿ ಬಡದಿರಿ ಬಾಸುಂಡಿ ಮೂಡ್ಯಾವ ಮೈ ಮ್ಯಾಲ, ಬಾಸುಂಡಿ ಮೂಡ್ಯಾವ ಮೈ ಮ್ಯಾಲ. ಮೂಕ ಬಸವಣ್ಣ ಮೂರೊತ್ತು ದುಡದರ ರೈತನ ಮನಿಯಾಗ, ಮುಪ್ಪಿನ ಕಾಲಕ್ಕ ಹಿಡಿಮೇವು ಹಾಕದೆ ಮಾರ್ತಾನ ಕಟಕ, ಯಾಕ ಮಾರ್ತಾನ ಕಟಕ, ಯಾಕ ಮಾರ್ತಾನ ಕಟಕ.
ಬಾರ್ಕೋಲ ಏಟ ತಾಳದೆ ಬಸವ ಕಣ್ಣೀರ ಸುರಿಶಾನ, ಬಸವನ ಮೈ ಮ್ಯಾಲ ಬಾಸುಂಡಿ ನೋಡಿ ಶಿವ ಮರಗತಾನ.
ಬಾರ್ಕೊಲ ಏಟ ತಾಳದೆ ಬಸವ ಕಣ್ಣೀರ ಸುರಿಶಾನ, ಬಸವನ ಮೈ ಮ್ಯಾಲ ಬಾಸುಂಡಿ ನೋಡಿ ಶಿವ ಮರಗತಾನ.
ಎಟ್ಟ ತಾಳದೆ ಬಸವ ಕಣ್ಣೀರ ಸುರಿಶಾನ,
ಮೂಡಲಗಿಯಲ್ಲಿ ನನಗೆ ಸಿಕ್ತು ಅಂತ ಹೇಳಲಿಕ್ಕೆ ನಾ ಸಂತೋಷ ಪಡ್ತೇನೆ. ವಿಶೇಷವಾಗಿ ನಾ ಎಲ್ಲೂ ಹೋಗಂಗಿಲ್ಲ ರೀ. ಕಾರಣ ಏನಂತಂದ್ರೆ, ನಾ ಏನ್ ನೋಡ್ಬೇಕಂದಿನಲ್ಲ, ಏನ್ ಕೇಳ್ಬೇಕಂದಿನಲ್ಲ, ಅದು ನನಗೆ ಸಿಗ್ತಾ ಇರ್ಲಿಲ್ರಿ. ಹಿಂಗಾಗಿ ಬೇಡ ಬಿಡ್ರಿ, ಎಷ್ಟಿದ್ರು ಅಷ್ಟ ನಾವು ಇರುವಲ್ಲೇ ಇರೋಣ ಅಂತ ಹೇಳಿ ನಾ ಬೆಂಗಳೂರೊಳಗ ಒಂಚೂರು ನನ್ನದೇ ಆಗಿರ್ತಕ್ಕಂಥ ಕರ್ಮ ಭೂಮಿ ಅಂತೇಳಿ ನಾ ಅಲ್ಲಿ ಆರಿಸ್ಕೊಂಡೇನಲ್ರಿ. ನೋಡ್ರಿ, ಲಾಗ ನಮ್ಮದು ಯಾರು ನೋಡ್ತಾರೋ ಅಲ್ಲೇ ಹೋಗಿಬೇಕು ನಾವು. ಇಲ್ಲಿ ಎಲ್ಲರೇ ಇದ್ದೀವಿ ಅಂದ್ರೆ ಯಾವ್ದಾರ ಒಂದು ಸೆರೆ ಅಂಗಡಿ ಮುಂದೆ ಬಿದ್ದು ಸತ್ತು ಹೋಗ್ತಿದ್ವು ನಿಜವಾಗ್ಲೂ ಇದು. ಹಿಂಗಾಗಿ ಇಲ್ಲಿ ಬೆಳವಣಿಗೆ ಇಲ್ಲ ಅಂತ ಹೇಳಿ ನಮ್ಮ ಪ್ರಾಣಿಗೆ ನಾ ಹೇಳಲ್ಲ. ಕಾರಣ ಏನಂತಂದ್ರೆ, ನಾವು ಬೆಳಕು ಬಂದಿರತಕ್ಕಂಥ ರೀತಿ ಹಂಗೈತಿ. ಹಿಂಗಾಗಿ ಅದನ್ನು ಟಕಕ್ಕಂತ ಹೇಳಿ ಬದಲಾವಣೆ ಮಾಡೋದು ಸಾಧ್ಯ ಇಲ್ಲ. ಆ ಬದಲಾವಣೆ ಮಾಡತಕ್ಕಂಥ ಸರದಾರ ಸಿದ್ದು ಒಬ್ಬ ಹುಟ್ಟಿದಾನ ಅಂತ ಹೇಳಿ ನನಗೆ ನಿಜವಾಗ್ಲೂ ನಿಮ್ಗೆ ಹೇಳ್ತೇನೆ, ಎದೆ ತುಂಬಿ ಹಾಡಿದನು ಅಂದು ನಾನು, ಮನತುಂಬಿ ಕೇಳಿದಿರಿ ಅಲ್ಲಿ ನೀವು ಅಂತ ಹೇಳಿ ಏನು ಕೇಳಿದ್ರಲ್ಲ, ಅದನ್ನ ಅಲ್ಲೇ ಬಿಡ್ತೇನೆ. ಇವತ್ತು ಎಷ್ಟು ಚಂದಿತ್ತ ಆವಾಗ ಅನ್ನೋದು ಬೇಡ, ಎಷ್ಟು ಚಂದ ಐತೆ ಈಗ ಆಗಿಬಿಟ್ಟೈತೆ. ಸಿದ್ದು ಅವ್ರ ಬಗ್ಗೆ ಸುಮಾರಾಗಿ ನೀವೆಲ್ಲ ಕೇಳಿದ್ರಿ, ನಿಮ್ಗಿಂತ ನನಗೇನು ಹೆಚ್ಚು ಗೊತ್ತೈತಿ ಅಥವಾ ಗೊತ್ತಿಲ್ಲ ಅಂತ ಅನ್ಬೇಡ್ರಿ. ಯಾಕಂತಂದ್ರೆ ಸುಮಾರಾಗಿ ಎಲ್ಲೆಲ್ಲಿ ಏನೇನು ನನ್ನ ಕಿವಿಗೆ ಬೀಳುತ್ತೋ ಅಲ್ಲಲ್ಲಿ ನಾವು ಕೇಳೋದು ನಮ್ಮ ಧರ್ಮ. ಸಿದ್ದು ಅವರು ಸಾವಿರಾರು ಹಾಡುಗಳ ಸರ್ದಾರ, ಇಷ್ಟು ಮಾತ್ರ ಗೊತ್ತು ಮಾಡಿ ಅದನ್ನು ನಾನು ಎದೆ ತಟ್ಟಿ ಹೇಳ್ತೇನೆ. ಜೊತೆಗೆ ಆ ಸರ್ದಾರನಿಗೆ ಪುರಸ್ಕಾರ ಮಾತ್ರ ಸಾಲಂಗಿಲ್ಲ, ಸಾಲಂಗಿಲ್ಲ. ಯಾಕಂತಂದ್ರೆ ಬಕಾಸುರನ ಹೊಟ್ಟೆಗೆ ಅರಕಾಸ ಮಜ್ಜಿಗೆ ಅಂತ ಹೇಳಿ ಯಾವುದೋ ಒಂದು ಕಾಲಕ್ಕೆ ಅನ್ನೋ ಪುಣ್ಯಾತ್ಮ ಹೇಳ್ಯಾನ. ಅಂತ ಬೃಹದಾಕಾರವಾಗಿರ್ತಕ್ಕಂಥ ಬೆಟ್ಟದ ರೂಪದಲ್ಲಿರ್ತಕ್ಕಂಥ ಸಾಧನಾ ರೂಪಿಗೆ ಇಷ್ಟು ಪುರಸ್ಕಾರ ಸಾಲಂಗಿಲ್ಲ.
ಈ ಪುರಸ್ಕಾರಗಳು ಅದನ್ನು ಕೊಡೋರು ಬ್ಯಾರೆ ಮಂದಿ ಅಲ್ಲ, ನೀವ ಮನೆ ಗೆದ್ದು ಮಾರುಗೆದೆ ಅಂತಾರೆ. ಮನ್ಯಾನ ಮಂದಿನ ನಮ್ಮನ್ನ ಎತ್ತಾಗರೆ ನೋಡಿದ್ರೆ ಹೊರಗಿನವರು ಎತ್ತೆತ್ತಗರೆ ನೋಡ್ತಾರೆ. ಆ ಉದ್ದೇಶದಿಂದ ನಾನು ಇವತ್ತು ಎಷ್ಟು ಚಂದಿತ್ತ ಆವಾಗ ಈ ಕೃತಿಯನ್ನು ಲೋಕಾರ್ಪಣೆ ಮಾಡಿದ ಈ ಸಂದರ್ಭದಲ್ಲಿ ಒಂದು ಕೈ ಮುಗಿದು ವಿನಂತಿ ಮಾಡ್ಕೋತೇನೆ ನಾನು. ಯಾವ್ದು ಚಂದತ್ಯೋ, ಯಾವುದು ಕೇಳುವಂಗತ್ಯೋ, ಯಾವುದು ಸಾಮಾಜಿಕ ಕಳಕಳಿಯನ್ನು ವ್ಯಕ್ತ ಮಾಡ್ತೈತೋ ಅದನ್ನ ನೀವು ಎತ್ತರ ಹಿಡಿತಕ್ಕಂಥದ್ದು ನಿಮ್ಮ ಕರ್ತವ್ಯ. ಅದ್ರ ಜೊತೆಗೆ ಇವತ್ತು ಪತ್ರಕರ್ತ ಬಂದಿದ್ರಿ, ನಿಮ್ಮ ಕೈ ಮುಗಿತೇನ್ರಿ, ಎತ್ತೆತ್ತೋ ಏನೇನೋ ಬರೀತಕ್ಕಂಥವ್ರನ್ನ ಒಂದಿಷ್ಟು ಕಟ್ ಮಾಡ್ರಿ. ಇಂಥದನ್ನ ಸಾಮಾಜಿಕ ಕಳಕಳಿ ಇಟ್ಕೊಂಡು ನಮ್ ನಿಜವಾಗ್ಲೂ ಸಿದ್ದು ಹರಿದಾಡಿ ಮೇದಾರ್ರಿ. ಈ ಒಂದು ಕೃತಿಯನ್ನ ನೋಡಿದ್ರ ಎಲ್ಲ ಆಯ್ತಿದ್ರಾಗ ಏನಿಲ್ಲ ಅಂತ ಕೇಳಿರ್ಬೇಕಾರ ಎಲ್ಲವೂ ಐತಿ. ಲೋಕದ ಅನುಭವ ಇದನ್ನೊಂದು ನೋಡಿದ್ರೆ ಸಾಕು, ಇದನ್ನೊಂದು ನೋಡಿದ್ರೆ ಸಾಕು. ಇದರಲ್ಲಿ ಲೋಕಾನುಭವ ಇರೋದ್ರಿಂದ ಇಂಥ ಕೃತಿಗಳಿಗೆ ಹೆಚ್ಚು ಮಹತ್ವ ಕೊಡ್ರಿ. ಚಂದ ಅಥವಾ ಕೇಳಾಕ ಒಂಥರ ಮಜಾ ಇರ್ತಕ್ಕಂಥ ಹಾಡುಗಳನ್ನ ಇಲ್ಲಿ ತನಕ ಕೇಳಿರಿ, ನಾ ಬ್ಯಾಡಂದಿಲ್ಲ, ಕೇಳಿರಿ, ಸಂತೋಷ ಆಗಿರಿ, ಅದಷ್ಟಕ್ಕ ಸೀಮಿತ ಇರಲಿ. ಅದನ್ನ ಅಳವಡಿಸ್ತಕ್ಕಂಥ ಕೆಲಸ ಆಗಬಾರ್ದು. ಅದು ಅಳವಡಿಸ್ತಕ್ಕಂಥ ಕೆಲಸ ಆತಂದ್ರ ಸಮಾಜದೊಳಗ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಕತಿ. ಒಳ್ಳೆ ಸಮಾಜ ಹೋಗಿ ಎಕ್ಕುಟ್ಟಿದ ಸಮಾಜ ಆಕತಿ. ಹೊಂಟು ಹೋಗಿ ಬರ್ತೀವ್ರಿ ಕೊಟ್ಟ ಹಾಕಿಸ್ತೇವ್ರಿ ಬಂದೂರಿಗೆ ಊಟ, ಇಟಾರ ದೊರೆಯಂತ ಪುಣ್ಯದ ಗಂಟ, ಶ್ರೀ ಕ್ಷೇತ್ರ ಮಾಡಾಕೊಂಟೀವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಶ್ರೀ ಕ್ಷೇತ್ರ ಮಾಡಾಕೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಮೊದಲಿದ್ದೇವು ಬಾಡಿಗೆ ಮನಿಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರಲಿಲ್ರಿ ನಮಗ. ಮೊದಲಿದ್ದೇವು ಬಾಡಿಗೆ ಮನಿಯಾಗ, ಸ್ವಂತದ್ದಂತೂ ಇಂಚ ಜಾಗ ಇರಲಿಲ್ರಿ ನಮಗ. ಕೊಟ್ಟಿ ಕಾಗದ ಪತ್ರ ಮಾಡಿಸಿ, ಬೆರಕಿ ವಕೀಲನೊಬ್ಬನ ನೇಮಿಸಿ, ಬಾಡಿಗೆ ಕೊಟ್ಟವನ ಕಾಡಿಸಿ ಪೀಡಿಸಿ, ಮಾಲಕರಾದೆವ ಮನೆಲ ಪಟಾಸಿ, ಶ್ರೀ ಕ್ಷೇತ್ರ ಮಾಡಾಕೊಂಟೀವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. 50 ವರ್ಷದ ಸಾರ ಹೊಲದಾಗ ಜೀತ ಇದ್ದ ನಮ್ಮಜ್ಜ ಬಡತಾನ ದಿನದಾಗ, 50 ವರ್ಷದ ಸಾರ ಹೊಲದಾಗ ಜೀತ ಇದ್ದ ನಮ್ಮಜ್ಜ ಬಡತಾನ ದಿನದಾಗ.
ಉಳುವಂಗ ಭೂಮಿ ಹಕ್ಕ ಸರ್ಕಾರಂದ ಘೋಷಿಸಿದಕ್ಕ, ಅಜ್ಜನ ಮೋಸಿಕರ್ ನಾವಿರುದಕ್ಕ ಹಕ್ಕದಾರಾದೆವು ಆ ಇಡೀ ಹೊಲಕ್ಕ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. 10 ಲಕ್ಷ ವರದಕ್ಷಿಣೆ ಕೊಟ್ಟ ಬಂದೇರಿ ಸೊಸಿನ ಕೊಂದೀವಪ್ಪ ಅಂತ ಇನ್ನಷ್ಟ. 10 ಲಕ್ಷ ವರದಕ್ಷಿಣೆ ಕೊಟ್ಟ ಬಂದೇರಿ ಸೊಸಿನ ಕೊಂದೀವಪ್ಪ ಅಂತ ಇನ್ನಷ್ಟ. ಬೀಗರು ಹಾಕಿದ್ರಿ ಡೌರಿ ಕೇಸ, 3 ವರ್ಷ ಆತ ಇರಲಿಲ್ಲ ಸೊಗಸ. ಮೊನ್ನೆ ಕೇಸ ಆತ ಖುಲಾಸ, ಜಜ್ಮೆಂಟ್ ಆತ ಸುಸೈಡ್ ಅಂತ ಪಾಸ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ. ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ ಧಮಕಿ ಬಿಗದ ಸೌಕಾರಾದೆವು ಮೂರು ಬಿಟ್ಟಾಕಿ. ಬಡ್ಡಿ ಚಕ್ರ ಬಡ್ಡಿ ಹಾಕಾಕಿ ಧಮಕಿ ಬಿಗದ ಸೌಕಾರಾದೆವು ಮೂರು ಬಿಟ್ಟಾಕಿ. ಪಾರ್ಟಿ ಪಕ್ಷ ಕರೆದು ನಮ್ಮನ್ನ ಮಾಡ್ಕೊಂಡ್ರಪ್ಪ ಮೆಂಬರನ್ನ, ಸಿಗಾಖತ್ರಿಯಾಗ ಮಾನಪಾನ ಕಿಸ್ಯಾಗ ಕುಂತವು ಕಾಯ್ದೆ ಕಾನೂನ. ಶ್ರೀ ಕ್ಷೇತ್ರ ಮಾಡಾಕ್ ಹೊಂಟೇವ್ರಿ ಕೇಳ್ರಿ ದೈವ, ನಮ್ಮ ಕೆಲಸ ಕೈಗೂಡಿ ಬಿಟ್ಟಾವ್ರಿ.